ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಗೆಳತಿಯರೆಲ್ಲ ಒಂದಾಗಿ ಬನ್ನಿ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ಗೆಳೆಯರೆಲ್ಲರೂ ಒಂದಾಗಿ ಬನ್ನಿ, ಹೋಗೋಣ ಹೋಗೋಣ ನಾವೆಲ್ಲ ಪ್ರವಾಸಕ್ಕೆ ಹೋಗೋಣ ಅಂತ ಮಕ್ಕಳು ಎಲ್ಲ ಭಾರಿ ಖುಷಿಯಲ್ಲಿ ಹಾಡ್ತಾ ಇದ್ದರು. ಹೌದು ನೋಡಿ, ಪ್ರವಾಸ ಅಂದರೆ ಯಾರಿಗೆ ಬೇಡ ಅಲ್ವಾ? ಪ್ರವಾಸ ಅಂದ ಕೂಡಲೇ ನಮಗೇ ಇಷ್ಟು ಪ್ರಾಯದವರಿಗೆ ಖುಷಿಯಾಗುವಾಗ ಮಕ್ಕಳಿಗೆ ಖುಷಿಯಾಗದೇ ಇರುತ್ತಾ? ಎಲ್ಲರೂ ಕೂಡ ಪ್ರವಾಸಕ್ಕೆ ಹೋಗೋ ತಯಾರಿ ಮಾಡ್ತಾ ಇದ್ದರು. ಕ್ಲಾಸಿನಲ್ಲಿ ಮಾಸ್ಟ್ರು ಬಂದರು. ಶಿಂಗಣ್ಣ ಮಾಸ್ಟ್ರು ಭಾರಿ ಶಾಲಾ ಪ್ರವಾಸ ಅಂದ ಕೂಡಲೇ ಶಿಂಗಣ್ಣ ಮಾಸ್ಟ್ರು ಬೇಕೇ ಬೇಕು ಎಲ್ಲರಿಗೂ. ಯಾಕೆಂದರೆ ಶಿಂಗಣ್ಣ ಮಾಸ್ಟ್ರು ಬರೀ ಪ್ರವಾಸಕ್ಕೆ ಹೋಗಿ ಒಂದು ಸ್ಥಳಕ್ಕೆ ಹೋಗಿ ಆ ಸ್ಥಳ ಮಾತ್ರ ತೋರಿಸಿ ಬರೋದಲ್ಲ. ಅವ್ರು ಏನು ಮಾಡ್ತಾಯಿದ್ರು, ಅಲ್ಲಿಗೆ ಹೋಗುವಾಗ ದಾರಿಯಲ್ಲಿ ಸಿಗುವ ಬೇರೆ ಎಲ್ಲ ಸ್ಥಳಗಳನ್ನು ಕೂಡ, ಆ ಸ್ಥಳದ ಪುರಾಣಗಳನ್ನು ಕೂಡ ಮಕ್ಕಳಿಗೆ ತಿಳಿಸಿ ಕಥೆಯನ್ನು ಹೇಳಿ ಮಕ್ಕಳೊಟ್ಟಿಗೆ ಮಕ್ಕಳಾಗಿ ಬೆರೀತಾಯಿದ್ರು. ಯಾಕೆಂದರೆ ಶಿಂಗಣ್ಣನಿಗೆ ಮಾಸ್ಟ್ರಿಗೆ ಮಕ್ಕಳಂದರೆ ತುಂಬ ಪ್ರೀತಿ. ಹಾಗಾಗಿ ಅವರು ಇಲ್ಲದೇ ಇದ್ದರೆ ಪ್ರವಾಸವೇ ಇರ್ತಿರಲಿಲ್ಲ ನಮ್ಮ ಶಾಲೆಯಲ್ಲಿ. ಸರಿ, ಎಲ್ಲರೂ ಪ್ರವಾಸಕ್ಕೆ ಹೊರಟರು. ಹೊರಡೋದು ಹೇಗೆ? ಹೊರಡುವ ಮೊದಲು ಒಂದು ಪಟ್ಟಿ ಆಗಬೇಕಲ್ಲ, ಯಾರೆಲ್ಲ ಪ್ರವಾಸಕ್ಕೆ ಬರ್ತಾರೆ ಅನ್ನುವಂಥ ಒಂದು ಪಟ್ಟಿ. ಆಗಿನ ಕಾಲದಲ್ಲಿ ದೊಡ್ಡ ಏನು ಸಂಭ್ರಮದ್ದಿದಲ್ಲ, ಆದರೆ ಈಗಿನ ಹಾಗೆ ಪ್ರವಾಸಕ್ಕೆ ಹೋಗುವಾಗ ಅಪ್ಪ ಅಮ್ಮನಿಂದ ಲೆಟರ್ ತರಬೇಕು, ಅಪ್ಪ ಅಮ್ಮ ಅದಕ್ಕೆ ಅನುಮತಿ ಪತ್ರ ಕೊಡಬೇಕು ಅನ್ನುವಂಥದ್ದೆಲ್ಲ ಇಲ್ಲ. ಗುರುಗಳು ಯಾವುದೊಂದು ಇದು ಸ್ಥಳವನ್ನು ಆರಿಸ್ತಾರೋ ಅಲ್ಲಿಗೆ ಯಾರಾದರೂ ಯೋಗ್ಯರಾದಂತಹ ಶಿಕ್ಷಕರು, ಅಂದರೆ ನಾನು ಹೇಳಿದಾಗೆ ಶಿಂಗಣ್ಣನಂತಹ ಎಲ್ಲ ಆ ಒಂದು ಪ್ರವಾಸಕ್ಕೆ ಹೋಗುವ ಸ್ಥಳ ಪುರಾಣ, ಆ ಸ್ಥಳದ ಬಗೆಗೆ ತಿಳಿದು ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂತಹ ಒಬ್ಬ ಮಾಸ್ಟ್ರನ್ನು ಆ ಒಂದು ಪ್ರವಾಸದ ಮುಖ್ಯಸ್ಥರನ್ನಾಗಿ ಮಾಡ್ತಾಯಿದ್ರು. ಹಾಗೆ ಶಿಂಗಣ್ಣ ಮಾಸ್ಟ್ರು ಏನು ಮಾಡಿದರು, ಪ್ರವಾಸಕ್ಕೆ ಹೋಗೋ ಒಂದು 3 ದಿನ ಮೊದಲು ಎಲ್ಲ ಪಟ್ಟಿ ಮಾಡೋಕ್ಕೆ ಶುರು ಮಾಡಿದರು, ಯಾರೆಲ್ಲ ಪ್ರವಾಸಕ್ಕೆ ಬರುವವರು ಅಂತ. ಸರಿ, ಎಲ್ಲರ ಹೆಸರನ್ನು ಬರೀತಾ ಹೋದರು, ಒಂದೊಂದೇ ಹೆಸರುಗಳನ್ನು ಬರೀತಾ ಹೋದರು. ನಂದು ಹೇಳಿದರು, ನಾನು ಹೇಳಿದೆ ನನ್ನ ಹೆಸರನ್ನು. ನನ್ನ ಪಕ್ಕದಲ್ಲಿ ಪ್ರೀತಿ ಕೂತ್ಕೊಂಡಿದ್ಲು. ನೆಕ್ಸ್ಟ್ ಯಾರು ಬರುವವರ ಹೆಸರು ಅಂದರು. ನಿನ್ನ ಹೆಸರೇನಮ್ಮ? ಕೈ ಎತ್ತಿದ್ಲು ಅವಳು ಪ್ರೀತಿ. ಏನು ಹೆಸರು ಹೇಳಮ್ಮ, ಪೂರ್ತಿ ಹೆಸರು ಹೇಳಮ್ಮ ಅಂದರು. ಸರ್ ಪ್ರೀತಿಸಿ ಅಂದ್ಲು. ಮಾಸ್ಟ್ರಿಗೆ ಕಂಗಾಲಾಯಿತು, ಎಂಥದ್ದು ಪ್ರೀತಿಸಿ, ಟೂರಿಗೆ ಬರೋ ಹುಡುಗಿ ಹೆಸರು ಹೇಳು ಅಂದರೆ ಪ್ರೀತಿಸಿ ಅಂತ ಹೇಳ್ತಾಳಲ್ಲ ಅಂತ ತುಂಬ ಸಿಟ್ಟು ಬಂತು. ಅಲ್ಲ, ಯಾರಿಗೆ ಸಿಟ್ಟು ಬರೋದಿಲ್ಲ, ಮಾಸ್ಟ್ರನ್ನು ಪ್ರೀತಿಸಿ ಅಂತ ಹೇಳಿದ್ರು ಸಿಟ್ಟು ಬರದೇ ಇರ್ತದ? ಹಾಗೆಲ್ಲ ನೀವು ಕೇಳಿದ್ದೀರಲ್ಲ, ಎಲ್ಲ ಪ್ರೀತಿಸೇ ಪ್ರೀತಿಸೇ ಅಂತ ಹಾಡಿಕೊಂಡು ಹೋಗುವಂಥವ್ರು. ಅಂತಹ ಒಂದು ಈ ಹುಡುಗಿ ಪ್ರೀತಿ ಅಂತ ಹೇಳಿದ್ಲಲ್ಲ, ಅವ್ರಿಗೆ ಭಾಳ ಸಿಟ್ಟು ಬಂತು. ಸಿಟ್ಟು ಬಂದು ಹೇಳಿದರು, ಹತ್ತಿರ ಬಂದರು, ಏನಮ್ಮ ನಿನಗೊಂದು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ?
ಲಿಸ್ಟಿಗೆ ಹೆಸರು ಹೇಳು ಅಂತ ಹೇಳಿದರೆ ನೀನು ಸಾರ್ ಪ್ರೀತಿಸಿ ಅಂತ ಹೇಳ್ತೀಯಲ್ಲ, ಏನು ಪ್ರೀತಿಸೋದು? ನನಗೆ ಮದುವೆಯಾಗಿ 2 ಮಕ್ಕಳಿದ್ದಾರೆ ಗೊತ್ತುಂಟಾ, ನಿನ್ನನ್ನೆಂತ ಪ್ರೀತಿಸೋದು ಅಂತ ಆಗ ಹೇಳಿ ಚೆನ್ನಾಗಿ ಬೈದರು. ಎಷ್ಟು ಸಿಟ್ಟು ಬಂತು ಅದನ್ನೆಲ್ಲ ಬೈದು ಮತ್ತೆ ಹೇಳಿದರು, ಆಯಿತು ಈಗ ಹೇಳು, ನಿನ್ನ ಹೆಸರು ಹೇಳು, ನೀನು ಬರ್ತೀಯ ಟೂರಿಗೆ ಅಂದರು. ಹೌದು ಸರ್ ಬರ್ತೀನಿ, ಹೇಳು ನಿನ್ನ ಹೆಸರು. ಸರ್ ಪ್ರೀತಿಸಿ ಅಂದ್ಲು. ಮಾಸ್ಟ್ರಿಗೆ ಮತ್ತೆ ಸಿಟ್ಟು ಬಂತು, ಎಂಥದ್ದಿದು ಹೆಸರು ಹೇಳು ಅಂತ ಹೇಳಿದರೆ ನನ್ನನ್ನು ಪ್ರೀತಿಸಿ ಅಂತ ಹೇಳ್ತಾಳೆ. ತುಂಬ ಸಿಟ್ಟು ಬಂದು ಏನೋ ಅದು ಎಷ್ಟು ಬಹುಶಃ ಅವರ ಸಿಟ್ಟು ಎಷ್ಟು ಅವಮಾನ ಆಗಿ ಅವರು ಕುದೀತಾ ಇದ್ದರು. ಅದನ್ನು ಕಂಡು ಕೋಪದಿಂದ ಅವರು ಕೆಂಡಮಂಡಲಾದರು. ನಾನು ನಿನ್ನ ಅಪ್ಪನ ಹತ್ರ ಹೇಳ್ತೇನೆ, ನಿನ್ನ ಅಪ್ಪ ಅಮ್ಮನ ಹತ್ರ ಹೇಳಿ ನಿನ್ನನ್ನು ಈ ಶಾಲೆಯಿಂದ ಬಿಡಿಸ್ತೇನೆ. ಏನು ನೀನು ಈ ಶಾಲೆಗೆ ಬರೋದು ಕಲೀಲಿಕ್ಕ ಅಥವಾ ಮಾಸ್ಟರ್ನೇ ಪ್ರೀತಿಸಿ ಅಂತ ಹೇಳಲಿಕ್ಕ ಅಂಥೇಳಿ ಎಲ್ಲ ಬೈದದ್ದೇ ಬೈದದ್ದು, ಎಷ್ಟು ಬೈದ್ರೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ಅವಳು ಹತ್ರ ಅಷ್ಟೆಲ್ಲ ಹೇಳಿ ಆಯಿತು, ಕಡೆಗೆ ಆಯಿತು ನಾಳೆ ಬರ್ತೇನೆ ನಿಮ್ಮ ಮನೆಗೆ, ಈಗೆಂಥದ್ದು ನೀನು ಬರ್ತೀಯಾ, ನಿನ್ನ ಹೆಸರೇ ಹೇಳು. ಅವಳು ಮತ್ತೆ ಸಾರ್ ನಾ ಪ್ರೀತಿಸಿ, ಸಾರ್ ಪ್ರೀತಿಸಿ ಅಂದ್ಲು. ಏನು ಹೇಳಬೇಕೋ ಗೊತ್ತಿಲ್ಲ. ಮಾಸ್ಟ್ರು ಕುರ್ಚಿಯಲ್ಲಿ ಹೋಗಿ ದಡ್ಡಂತ ಕೂತ್ಕೊಂಡ್ರು. ಸಿಟ್ಟಿನಲ್ಲಿ ಅವರಿಗೆ ಮುಖ ಎಲ್ಲ ಕೆಂಪಾಗಿ ಬಿಟ್ಟಿದೆ. ಯಾಕೆ ಹೌದಲ್ಲ ಹೇಳಿ, ಇಡೀ ಕ್ಲಾಸಿನಲ್ಲಿ ಒಬ್ಬ ಹುಡುಗಿ ಮಾಸ್ಟ್ರ ಹತ್ರ ಪ್ರೀತಿಸಿ ಅಂದರೆ ಯಾರಿಗೆ ಸಿಟ್ಟು ಬರೋದಿಲ್ಲ ಅಲ್ವಾ? ಅದರಿಂದ ಅವಳು ಹೋಗಿ ಕೂತ ಕೂಡಲೇ ನನಗೆ ಅರ್ಥ ಆಯಿತು, ಇವರು ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೆ ಸ್ವಲ್ಪ ಐಡಿಯಾ ಬಂತು. ಅದಕ್ಕೆ ನಾನು ಹತ್ತಿರ ಹೋಗಿ ಹೇಳಿದೆ, ಸಾರ್ ಸಾರಿ ಸಾರ್, ಅವಳ ಹೆಸರು ಪ್ರೀತಿ ಸಿ ಅಂದರೆ ಪ್ರೀತಿ ಚಿನ್ನಪ್ಪ ಅಂತ, ತಂದೆಯ ಹೆಸರು ಚಿನ್ನಪ್ಪ ಅಂತ. ಆದ್ದರಿಂದ ಪ್ರೀತಿ ಸಿ, ಸಿ ಅಂದರೆ CHINAPPA Chinnappa, ಪ್ರೀತಿ ಚಿನ್ನಪ್ಪ ಅನ್ನೋದನ್ನು ಪ್ರೀತಿ ಸಿ ಅದು ಅವಳ ಇನ್ಶಿಲ್ಲು ಅಂದ ಕೂಡಲೇ ಇಡೀ ಕ್ಲಾಸ್ ಹೋ ಅಂತ ನಗಾಡಿತು. ಮಕ್ಕಳೆಲ್ಲ ನಗಾಡೋದನ್ನು ನೋಡಿ ಮಾಸ್ಟ್ರಿಗೆ ಭಾಳ ನಾಚಿಕೆ ಆಯಿತು. ಅಲ್ಲಿಂದ ನಂತರ ಮಾಸ್ಟ್ರು ಯಾವತ್ತೂ ಕೂಡ ಎಲ್ಲ ಆಚೆ ಈಚೆ ಹೋಗುವಾಗ ಮಕ್ಕಳು ಏನು ಹೇಳೋಕ್ಕೆ ಶುರು ಮಾಡಿದರು, ಮಾಸ್ಟ್ರೇ ಪ್ರೀತಿಸಿ, ಮಾಸ್ಟ್ರೇ ಪ್ರೀತಿಸಿ ಅಂತ ಕಿಸಿಕಿಸಿ ಹೇಳ್ಕೊಂಡು ನಗಾಡೋದನ್ನು ಕಂಡಾಗ ನಂಗೆ ತುಂಬ ಬೇಜಾರಾಗ್ತಾಯಿತ್ತು. ನನಗೂ ಇಂತಹ ಒಂದು ಅನುಭವ ಆಗಿತ್ತು ಅಂತ ಹೇಳಿದ್ನಲ್ಲ. ಆದ್ದರಿಂದ ಯಾವತ್ತೂ ಕೂಡ ಇನಿಷಿಯಲ್ ಅನ್ನೋದನ್ನು ಸ್ವಲ್ಪ ಯಾವತ್ತೂ ಮೊದಲು ಹಾಕಿ ಆಮೇಲೆ ಹೆಸರು ಹಾಕಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ ಅಲ್ಲ. ಹೆಚ್ಚು ಮಾದೇಗೌಡನ ಕತೆ ಬೇರೆ, ಹಂಸ ಹೇಗಾಯಿತೋ ಹಾಗೆಯೇ ಪಾಪ ಇವಳಿಗೆ ಏನು ಪ್ರೀತಿ ಸಿ, ಅದು ಸಿ ಅನ್ನೋದು ಇನ್ಷಲ್. ಆದ್ದರಿಂದ ಅವಳ ಹೆಸರಿನ ಮುಂದೆ ಯಾವತ್ತೂ ಕೂಡ ಚಿನ್ನಪ್ಪ ಹಾಕೋಕೆ ಶುರು ಮಾಡಿದರು, ಪ್ರೀತಿ ಚಿನ್ನಪ್ಪ ಅಂತ. ಅದರಿಂದ ಹೆಸರು ಬರೆಯುವಾಗ ಏನು ಅಂತ ಗೊತ್ತಿಲ್ಲದೆ ನಾವು ಶಾಲೆಯಲ್ಲಿ ಅಧ್ಯಾಪಕರು ಅಪಾರ್ಥ ಮಾಡಿಕೊಳ್ಬಾರ್ದು ಅಂಥೇಳಿ ಎಲ್ಲ ಅಧ್ಯಾಪಕರ ಹತ್ರ, ಶಿಕ್ಷಕ ವೃಂದದ ಹತ್ರ ನಾನು ಕೈ ಮುಗಿದು ಕೇಳಿಕೊಳ್ತೇನೆ.